ಈ ಕಡೆ ಬರ್ರಿ, ಈ ಕಡೆ. ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಫ್ರೆಂಡ್ಸ, ನಮ್ಮ ಹೊಸ ಮನೆ ಏನೈತೆ ನೋಡ್ರಿ, ಅಲ್ಲೇ ಇನ್ನೊಂದು ಮನೆ ಓಪ್ಲಿಂಗ್ ಐತಿ, 6ನೇ ಅಂತಸ್ತು. ಅವರು ಇನ್ವೈಟ್ ಮಾಡ್ಯಾರ, ನಾವು ಹೇಳಿದ್ವಿ, ಅವರು ಬಂದಿದ್ರು. ಸೊ ಹಾಗಾಗಿ ನಾವು ಮತ್ತು ಇವತ್ತು ಹೊರಟಿದ್ದೀವಿ ನೋಡ್ರಿ. ನಾನು ಮತ್ತು ಪಿಲ್ಲು, ಸ್ನೇಹ ಹೊರಟಿದ್ದೀವಿ. ಸೊ ಬರ್ರಿ ಹೋಗಿ ಬರೋಣ. ಮತ್ತೆ ಮನ್ಯಾಗ ಆರಾಮ್ಸೆ ಇರ್ಬೇಕಂತ ಅನ್ಕೊಂಡಿದ್ದೆ ನೋಡ್ರಿ ಒಂದು 4 ದಿನ. ಬಟ್ ಹೆಂಗಂದ್ರೆ ತಿರುಗಿ ಮನ್ಯಾಗ ಇದ್ದು ರೆಸ್ಟ್ ಮಾಡೋದೇ ಬೇರೆ, ಮತ್ತು ಹೋಗಿ ಬಂದು ಹೋಗಿ ಬಂದು ಅದು ಕೆಲಸ ಮಾಡ್ಲಿಕ್ಕಂದ್ರೂ ಟಯರ್ಡ್ ಆದಂಗೆ ಅಂತ ಅನಿಸ್ತದ್ರಿ. ಬಿಸಿಲಂತೂ ಮಸ್ತ್ ಐತಿ. ಬಾ ಬಾ ಪಟ್ ಪಟ್ ಬರ್ರಿ. ಜಾಸ್ತಿ ಆದಂಗೆ ಆಗೈತ್ರಿ ಮಳೆ, ಮತ್ತೆ ಬರ್ತೇನು ಮಾಡ್ತಾ ನೋಡ್ರಿ 2 ದಿನ ಮತ್ತೆ ಹೊಳ್ಳಿ. ಸೊ ಇವಾಗ ನಾವು ಹೊಸ ಮನೆ ಕಡೆ ಹೊರಟಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬರ್ರಿ ಫ್ರೆಂಡ್ಸ್. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಕಂಟಿನ್ಯೂ ಆಗಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡ್ರಿ. ಹಂಗೆ ಮೊನ್ನೆ ಬುತ್ತಿ ರೊಟ್ಟಿ ಕೊಡೋತ್ನಾಗ ಮತ್ತು ಅವ್ರ ಅಂಟಿ ಶೇಂಗಾ ಉಂಡೆ ಅದ, ಶೇಂಗಾ ಹೋಳಿಗೆ ಅದೆಲ್ಲ ಬಾಕ್ಸ್ನಾಗ ಹಾಕೊಟ್ಟಿದ್ರಿ. ಮತ್ತು ಅದು ಬಾಕ್ಸ್ ಅದೆಲ್ಲ ಕೊಡ್ಬೇಕು, ಅವ್ರದ್ದೊಂದು ಎಂಪರ್ ಪೀಸ್ ಇತ್ತು, ಅದನ್ನು ಕೂಡ ಕೊಟ್ಟು ಮತ್ತು ಅವ್ರು ಎಷ್ಟು ಅಮೌಂಟ್ ಹೇಳ್ತಾರೆ ಅದನ್ನ ಕೊಡ್ಬೇಕು ನೋಡ್ರಿ. ಎಣ್ಣೆ ಹೋಳ್ಗಿದದು ಬುತ್ತಿ ರೊಟ್ಟಿದೆಲ್ಲ ಅಡುಗೆ ಚಂದ ಮಾಡ್ಯಾರ ರೀ. ಬಟ್ ಎಣ್ಣೆ ಹೋಳ್ಗೆ ಸ್ವಲ್ಪ ಭಾಳ ಒತ್ತಿಸ್ಬಿಟ್ರೆ ಎಲ್ಲ ಒಡೆದ್ಬಿಟ್ಟವ್ರಿ. ಅದ್ರಾಗ ಚಲೋ ಚಲೋ ಇದ್ದು ನೋಡಿ ಪೂಜೆಗೆ ಇಟ್ಟಿದ್ವಿ, ಮುತ್ತೈದೆಯರಿಗೂ ಪ್ಯಾಕ್ ಮಾಡಿಕೊಟ್ವಿ. ಇನ್ನೊಂದು ಸ್ವಲ್ಪ ಇದ್ದವು ರೀ, ಅವನೇನೈತಿ ಅಲ್ಲೇ ಅಪಾರ್ಟ್ಮೆಂಟ್ನಾಗ ಇರುವಂಥ ಮೆಂಬರ್ಸ್ಗಳಿಗೆ ಕೊಟ್ಟಿವಿ. ಸೊ ಇವತ್ತು ನಿನ್ನ ಡಬ್ಬಿಗೆ ನಿನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೈತಿ. ಹಾಂ, ನೀ ಬರ್ತೇನಿಲ್ಲಪ್ಪ, ಏನು ಹಿಂಗೆ ಮಾಡ್ತೀನಿ ನೀನು? ಅಲ್ಲಿ ಯಾಕೋತಿ, ಈ ಕಡೆ ಬಾ. ಓ, ನೀವು ಮಸ್ತ್ ಒದಕ್ಬೇಕಾಗ್ಯದ ನೀ, ಅದಕ್ಕೆ ಮಾಡತ್ತನವ. ಭಾಳ ಹಟ್ಟ ಮಾಡತ್ತನ್ರಿ ಈಗ ರೀ ಪಿಲ್ಲು. ಎಷ್ಟು ಕ್ಯೂಟ್, ಎಷ್ಟು ಗುಡ್ ಬಾಯ್ ಅಂತೀವಿ, ಅಷ್ಟು ಕಿರಿಕಿರಿ ಮಾಡತ್ತಾನ ಈಗ. ನಮ್ಮ ಮಮ್ಮಿ ಬಂದು ಹೋದಾಗಿಂದ ಭಾಳ ನಡ್ದದ ಒಂದು ನಾಟಕ. ಅಜ್ಜಿದ್ ಲಾಡ್ ಭಾಳ ಆಗೈತವ. ನೀ ರಿಕ್ಷಾ ಇಡನ್ ಬರ್ರಿ.
ಸೊ ಬಂದಿದ್ದೆ ನೋಡ್ರಿ ಫ್ರೆಂಡ್ಸ, ಇವ್ರ ಮನೆಯೇ ಓಪ್ಲಿಂಗ್ ನೋಡ್ರಿ. ಹಾಗೆ ಎಲ್ಲ ಫ್ಲಾಟ್ಗಳು ಇವಾಗ ಮತ್ತು ಮುಂದೆ ದಿವ್ಸ ಭಾಳ ಇಲ್ಲ, ತಾರೀಖು ಮತ್ತು ಮುಂದೆ ಹೋಗ್ತಾವ. ಎಲ್ಲ ಮನೆಗಳು ರೆಡಿ ಆಗಿದಾವ ಅಂತೇಳಿ ಎಲ್ಲರೂ ಒಬ್ರಾಗನೊಬ್ಬರು ಡೇಟ್ ತೆಗಿಯಕತ್ತಿದಾರೆ ನೋಡ್ರಿ. ಸೊ ಹಾಗಾಗಿ ಒನ್ ಬೈ ಒನ್ ನಮ್ಗೆ ಇಲ್ಲಿ ಫಂಕ್ಷನ್ಗಳು ಆಗಕತ್ತಿದಾವ ನಮ್ಮ ಹೊಸ ಮನೆ ಕಡೆ. ಸೊ ಇವರು ಕೂಡ ಇವಾಗ ನಮ್ಮ ಫ್ಯಾಮಿಲಿದೊಳಗೆ ಜಾಯ್ನ್ ಆಗ್ತಾರೆ ನೋಡ್ರಿ. ಈಗ ಹಳೆ ಕಾಲದಾಗೆಲ್ಲ ಒಂದೇ ಮನ್ಯಾಗ ಎಷ್ಟೋ ಫ್ಯಾಮಿಲಿ ಮೆಂಬರ್ಸ್ ಹೆಂಗೆ ಇರ್ತಿದ್ರು ನೋಡ್ರಿ. ಈಗ ಅಪಾರ್ಟ್ಮೆಂಟನ್ನು ಕೂಡ ಅದೇ ಥರನೇ ಅಂತ ಅನ್ಕೋಬೇಕು ನಾವು ಈ ಸದ್ಯಕ್ಕೆ. ಸೊ ಅವ್ರಿಗೂ ಕೂಡ ಇವಾಗ ನಾನು ಸೀರೆನ ತೊಗೊಂಡು ಬಂದಿದ್ದೆ ನೋಡ್ರಿ. ಸೊ ಇದು ಯಾರ್ದು ಏನಂತಂತೇಳಿ ಕೇಳಾಕತ್ತಿದ್ರು ಅವರು.
ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್, ಶೇರ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಗೆ ಸಾಕಷ್ಟು ರೀತಿಯಾಗಿ ಬೇಕು ನೋಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಸಾಕಷ್ಟು ರೀತಿಯಾಗಿ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಿ. ಎಲ್ಲರೂ ಇವಾಗ ವಿಡಿಯೋ ನೋಡೋರು ತುಂಬ ಜನ ಕಮೆಂಟ್ಸ್ ಓದ್ತಿರ್ತಾರೆ, ಅವರಿಗೂ ಕೂಡ ಭಾಳ ಖುಷಿ ಆಗ್ತದೆ ನೋಡ್ರಿ. ಎಲ್ಲ ನಿಮ್ಗೆ ಮತ್ತು ಆಮೇಲೆ ಬಂದ್ಮ್ಯಾಗ ಸ್ವಲ್ಪ ಸ್ವಲ್ಪ ಹೋಮ್ ಟೂರ್ಗಳನ್ನ ಮಾಡ್ತೀನಿ ನಾನು. ಇವಾಗ ಈಗ ಓಪ್ನಿಂಗ್ ಟೈಮ್ದಾಗ ಸ್ವಲ್ಪ ಅವಸರ ಅವಸರ ಇರ್ತೈತೆ ನೋಡ್ರಿ, ಅದಕ್ಕಂತೇಳಿ ವಿಡಿಯೋ ಮಾಡೋದಕ್ಕೆ ಕೊಟ್ಟಿದ್ದೆ. ಅಲ್ಲೇ ಅವರು ಓಪ್ನಿಂಗ್ ಏನು ಹೋಗಿದ್ವಿ ನೋಡ್ರಿ, ಅಲ್ಲಿ ಯಾರ ಕಡೆಯಿಂದನೇ ಸ್ವಲ್ಪ ಸ್ವಲ್ಪ ಈ ಥರ ಮಾಡಿದಾರೆ. ಕೆಲವು ಸಲ ನಾವೇ ಎಲ್ಲ ವಿಡಿಯೋ ತೊಗೊತೀವಿ, ಬಟ್ ನಾವು ಕುಂತಾಗ ನಿಂತಾಗ ಸ್ವಲ್ಪ ವಿಡಿಯೋಗಳು ತೊಗೊಳೋದು ಭಾಳ ಕಡಿಮೆನೇ ನೋಡ್ರಿ. ಸೊ ಇವ್ರು ನಮ್ಮ ಕವಿತಾ ಮಮ್ಮಿಯರ ಅಕ್ಕನ ಮಗ ಬೇಕ್ರಿ ಇವರು ಕೂಡ. ಸೊ ಇವರು ಅಯ್ಯರೇ ಕೊಟ್ಟು ನನ್ನ ಕೈಗೆ ಕೊಟ್ಟಿದ್ರು, ನೀವೇ ಕೊಡ್ರಿ ವೈನಿ ಅಂತೇಳಿ. ಮತ್ತು ಹಾಗಾಗಿ ಮತ್ತು ಅವ್ರು ರಿಟರ್ನ್ ಅಯ್ಯಾರೇ ಮಾಡತ್ತಿದ್ರು. ಸೊ ಹಾಗಾಗಿ ನೀವೇ ಇಸ್ಕೊಬರ್ರಿ ಅಂತೇಳಿ ಅವ್ರಿಗೆ ಕರೆದೆ ರೀ ನಾನು. ಹಾಗಾಗಿ ಸೊ ಅವರನ್ನೇ ಮತ್ತು ಇಸ್ಕೊಂಡ್ರು ನೋಡ್ರಿ. ಆಮೇಲೆ ಪೂಜೆ ಮಾಡಿದ್ದಾರೆ ಇವರು ಕೂಡ, ಸತ್ಯನಾರಾಯಣ ಪೂಜೆ ಮಾಡಿ ಅವರು ಕೂಡ ಮನೆ ಈ ಥರ ಓಪ್ನಿಂಗ್ ಮಾಡಿದ್ದಾರೆ ನೋಡ್ರಿ. ಸೊ ಒಬ್ಬೊಬ್ರದ್ದು ಐಡಿಯಾ ಬೇರೆ ಬೇರೆ ಇರ್ತೈತ್ರಿ ನೋಡ್ರಿ. ಇವರು ಕಿಚನ್ ಸೇಮ್ ಏಕಟ್ ಕಿಚನ್ದಾಗ ನಡ್ಬರ್ಕೊಂದು ಗ್ಯಾಪ್ ಕಲ್ಲು ಕೊಟ್ಟು ಕಲ್ಲಿಟ್ಟು ಈ ಥರ ಮಾಡಿದ್ದಾರೆ ನೋಡ್ರಿ. ತುಂಬ ಜನ ನಂಗೆ ಕಮೆಂಟ್ ಮಾಡಿ ಹೇಳ್ತಿರ್ತೀರಿ, ಅಕ್ಕ ಈ ಥರ ಗ್ಯಾಸ್ ಕಟ್ಟಿ ಮೇಲೆ ದೇವ್ರನ್ನ ಜಗಲಿ ಮಾಡಬೇಡ್ರಿ, ಸಪ್ರೇಟ್ ಮಾಡಿರಿ, ಬೇರೆ ರೂಮ್ದಾಗ ಮಾಡಿರಿ ಅಂತೇಳಿ. ಜಾಗ ಇರ್ಲಿಕ್ಕೆ ಮತ್ತೇನು ಮಾಡ್ಬೇಕ್ರಿ ಫ್ರೆಂಡ್ಸ, ಇದ್ದಿದ್ರಾಗನೇ ಅಡ್ಜಸ್ಟ್ ಮಾಡೋದು ನೋಡ್ರಿ. ಅಂದರೆ ಏಕಟ ಕಲ್ಲು ಬಂದೈತ್ರಿ, ನಡ್ಬರ್ಕೊಂದು ಗ್ಯಾಪ್ ಕೊಟ್ಟು ಈ ಕಡೆ ಜಗಲಿ ಆ ಕಡೆ ಗ್ಯಾಸ್ ಕಟ್ಟಿ ಥರ ಮಾಡಿದಾರ. ಇದು ನಮ್ಮ ಕವಿತಾ ಮಮ್ಮಿಯವ್ರದ್ದು ಯಾವ ಸೇಮ್ ಯಾವ ಥರ ಐತೆ ನೋಡ್ರಿ, ಸೇಮ್ ಇದು ಕೂಡ ಮೇಲೆ ಫ್ಲೋರ್ದಾಗ ಐತ್ರಿ ಫ್ರೆಂಡ್ಸ. ಬಟ್ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, 5ನೇ ಇಲ್ರಿ 6ನೇ ಅಂತಸ್ನಾಗ ಐತ್ರಿ ಫ್ರೆಂಡ್ಸ್ ಇದು. ಅವರು ಕೂಡ ಸೀರೆ ಅದೆಲ್ಲ ಎಸ್ಕೊಂಡ್ರು ನೋಡ್ರಿ. ಈ ಕಡೆಗೆಲ್ಲ ಅವ್ರ ಗೆಸ್ಟ್ ಅದೆಲ್ಲರೂ ಕೂಡ ಬಂದವ್ರು ಕೂತಿದಾರ. ಇದು 2 BHK ನಮ್ಮ ಫ್ಲಾಟ್ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಎಷ್ಟು ಫ್ಲಾಟ್ ಅದಾವ ನೋಡ್ರಿ ನಮ್ಮ ಈ ಹೊಸ ಅಪಾರ್ಟ್ಮೆಂಟ್ನಾಗ, ಎಲ್ಲವೂ ಕೂಡ 2 BHKನೇ ಅದಾವ ನೋಡ್ರಿ.
जा जा. आता इथं पुढे आम्ही तुम्ही कसं गेलो ते ना असं ट्रिप जायचं.
ಹ್ಮ್.
गोवाला गोवा गोवाला गोवाला. बॉईज नाही, फक्त लेडीज. ए पिल्लू या आता ती या.
ಊಟಕ್ಕೆ ನೋಡ್ರಿ, ಜೀರಾ ರೈಸ, ದಾಳ ಮತ್ತು ಜಾಮೂನ, ಆಮೇಲೆ ಪನ್ನೀರ್ ಬಾಜಿ, ಆಮೇಲೆ ಮಲೈ ಕೋಫ್ತಾ, ಬಜ್ಜಿ, ಪಾಪಡ, ಚಪಾತಿ. ಊಟಕ್ಕೆ ಇಷ್ಟೆಲ್ಲ ವೆರೈಟಿ ಇತ್ತು ನೋಡ್ರಿ. ಅಡುಗೆನೂ ಕೂಡ ಚಲೋ ಆಗೈತೆ ರೀ ಫ್ರೆಂಡ್ಸ. ನಮ್ಮ ಮಾವರು <laughs> ಬಂದಿದ್ದಾರೆ ನೋಡ್ರಿ. ಸೊ ಎಲ್ಲರೂ ಮತ್ತೆ ಇವಾಗ ಕೂಡಕತ್ತಿದ್ದೇವೆ ರೀ. ಎಲ್ಲರ ಫಂಕ್ಷನಿಗೂ ನೀವು ಪ್ಲಾಟ್ನಾಗ ಯಾರೆಲ್ಲ ಅದಾರ ನೋಡ್ರಿ, ಎಲ್ಲರಿಗೂ ಇನ್ವೈಟ್ ಮಾಡಿದ್ರು ಅವರು. <laughs> ಮಾವರು ನಮ್ಮದು ಜೋರಾಗಿ ಮಾತುಕತೆ ನಡ್ದೈತ್ರಿ. ಸೊ ಹುಡುಗರೆಲ್ಲ ಸುಧಾರ್ಸ್ಯವ, ನಿಂಗನು ಸುಧಾರ್ಸ್ಯಾನ, ಎಲ್ಲ ಚಲೋ ಆಗೈತಿ, ಎಲ್ಲ ಭಾಳ ಇದು ಮಾಡ್ತಿದ್ದಿ, ಎಕ್ಕರ್ಲಾಡ್ತಿದ್ದಿ ಅಂತ ನಮ್ಮ ಮಾವರು ನನ್ನ ಬಗ್ಗೆ ಹೊಗಳಕತ್ತಿದ್ದರು ರೀ ಫ್ರೆಂಡ್ಸ. ಭಾಳ ಡಿಸ್ಟರ್ಬೆನ್ಸ್ ಇತ್ತು ರೀ ನನಗೆ, ಈ ಥರ ವೀಡಿಯೋ ಮಿಸ್ ಆಗಿಬಿಡ್ತು. ನಮ್ಮ ಬಗ್ಗೆ, ನಮ್ಮ ಒಂದು ಕೆಲಸದ ಬಗ್ಗೆ ಇನ್ನೊಬ್ಬರು ಅಪ್ರಿಷಿಯೇಟ್ ಮಾಡ್ತಾರಂದ್ರೆ ಖುಷಿ ಆಗ್ತೈತಿ. ಬಟ್ ಅದು ನ್ಯಾಚುರಲಾಗಿ ಹಾಕಬೇಕಿತ್ತು. ಬಟ್ ಡಿಸ್ಟರ್ಬೆನ್ಸು ಹಾಡು ಅದೆಲ್ಲ ಇರೋದ್ರಿಂದ ಕಾಪ್ರೇಟ್ ಬೀಳ್ತದೆ ಅಂತೇಳಿ ಅದೇ ಯಜಮಾನ್ರಿಗೆ ಹೇಳತ್ತಿದ್ದೆ ನೋಡಿರಿ, ನಮ್ಮ ಮಾವರು ಎಷ್ಟು ಕೌತುಕ ಮಾಡತ್ತಾರ ನಂದು ಅಂತೇಳಿ. ಹೌದು ಹೌದು, ಎಲ್ಲರೂ ನಿಂದೇ ಮಾಡ್ತಾರೆ ನೋಡವ್ವ, ನಂದು ಯಾರು ಮಾಡಂಗಿಲ್ಲ ಅಂತ ಯಜಮಾನ್ರು ಹೇಳಕತ್ತಿದ್ರು ನೋಡಿರಿ. ಸೊ ಎಲ್ಲ ನಮ್ಮ ಒಂದು ಏಳಿಗೆಯನ್ನು, ನಮ್ಮ ಒಂದು ಸ್ವಭಾವವನ್ನು ಎಲ್ಲರೂ ಅಬ್ಸರ್ವ್ ಮಾಡ್ತಿರ್ತಾರೆ ಫ್ರೆಂಡ್ಸ. ಅದು ನಮ್ಮ ಒಂದು ಖುಷಿ ಅಂತಲೇ ಹೇಳ್ಬೋದು ನೋಡಿರಿ. ಭಾಳಷ್ಟೇ ಹೊಗಳಕತ್ತಿದ್ರು ಮಾವರು ನನ್ನ ಬಗ್ಗೆ.
ಬ್ಯಾಗ್ ನಿಮ್ಗೆ ಯಾಕೆ ಬೈಯೋದು? ನಿಮ್ಗೆ ಯಾಕೆ ಬೈಯೋದು? ಅವ ಎಷ್ಟು ಚಂದ ಶರ್ಟ್ ಏರಿಸ್ಕೊಂಡು ಕೂತ ನೋಡ್ರಿ ಅವ.
ಇಲ್ಲಿ ನೋಡ್ರಿ, ಹಂಗೆ ಮತ್ತು ನಿನ್ನೆ ನಮ್ಮ ಪಾರು ಮಮ್ಮಿಯವ್ರ ಮನೆ ಓಪ್ಲಿಂಗ್ ಆಗಿತ್ತಲ್ಲ, ಸೊ ಎಲ್ಲ ನಾದಿಂದೇರು ಪೇರ್ನ ಎಲ್ಲರೂ ಕೂಡ ಇಲ್ಲೇ ಇದ್ರು ನೋಡ್ರಿ. ಹೊಸರು ಈಗ ಊಟಕ್ಕೆ ಬಂದಿದ್ದೀವಿ ರೀ ಫ್ರೆಂಡ್ಸ್. ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡಾಕತ್ತಿದ್ದೆ ನೋಡ್ರಿ. ಇವಾಗೆಲ್ಲ ಹೊಸ ಫ್ಯಾಮಿಲಿ ಮೆಂಬರ್ಸ್ ಜಾಸ್ತಿನೇ ಆಗಿದ್ದಾರೆ ನೋಡ್ರಿ. ಆ ಕಡೆ ಮನೆ ಈ ಕಡೆ ಅಂದ್ರೆ ಬಾಡಿಗೆ ಮನೆ ಕಡೆ, ಇವಾಗ ನಮ್ಮ ಸ್ವಂತ ಮನೆ ಕಡೆ, ಮತ್ತು ನಮ್ದಂತೂ ಫಸ್ಟ್ ಹಳೆ ವಾಡೆ ಇದ್ದಾಗಿನ ನಮ್ಮ ಫ್ಯಾಮಿಲಿ ಅಂತೂ ಇದೇ ಇರ್ತದೆ. ರೇಖಾಕ್ಕ ನೋಡ್ರಿ ಫ್ರೆಂಡ್ಸ, ಆಕಿನ ಊಟಕ್ಕೆ ಕುಂತಿದ್ಲು. ಇಬ್ಬರದು ಮಾತುಕತೆ ನಡ್ದೈತೆ ಅಕ್ಕ ತಂಗಿಯರ್ದು. ಕೆಲವು ಟೈಮ್ದಾಗ ನಾವು ನೆಗೆಣ್ಣೆ ಮಕ್ಳು ಅಂತ ಅನ್ಸೋದೇ ಇಲ್ಲರಿ. ಭಾಳ ಜನ ಕೇಳ್ತಾರೆ ನೀವು ಫ್ರೆಂಡ್ಸನ ಅಂತೇಳಿ. ಸೊ ರೇಖಾಕ್ಕ ನಿಮ್ಮ ಸ್ವಂತ ನೆಗೆಣ್ಣನ ಅಂತ ಕೇಳ್ತಿರ್ತೀರಿ. ಸೊ ಸ್ವಂತಕ್ಕಿಂತ ಹೆಚ್ಚಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಒಬ್ರಿಗೊಬ್ರದ್ದು ಮಾತುಕತೆ ಎಲ್ಲ ಸೇಮ್ ಅಂತ ಅನ್ನಿಸ್ತೈತ್ರಿ. ಒಬ್ಬರ ಮನಸ್ಥಿತಿಗೆ ಒಬ್ಬರ ಮನಸ್ಥಿತಿ ಅರ್ಥ ಮಾಡ್ಕೊಳಷ್ಟು ಇರ್ತೀವಿ. ಕೆಲವು ಸಲ ಕಾಮಿಡಿಯಾಗಿ ಒಬ್ರಿಗೊಬ್ರು ಕಾಲು ಎಳಿತೀವಿ ನೋಡ್ರಿ, ಅದೇ ಭಾಳ ಮಜಾ ಅನ್ನಿಸ್ತೈತಿ ಎಲ್ಲರೂ ಸೇರಿದಂಥ ಟೈಮ್ದೊಳಗೆ. ಮೈದುಂದೇರಿದ್ರು ಇನ್ನೂ ಖುಷಿ ಅಂತ ಅನಿಸ್ತೈತ್ರಿ ನಮಗಂತೂ ಫ್ರೆಂಡ್ಸ. ಎಲ್ಲರೂ ಸೇರಿದಾಗ ಅದೊಂದು ಏನಂತಂದ್ರೆ ಮಜಾನೇ ಬೇರೆ ಇರ್ತೈತೆ ನೋಡ್ರಿ. ಪಾರು ಮಮ್ಮಿಯವರು ಕೂಡ ಬಂದಿದ್ದಾರೆ. ಏನೋ ಮಾತಾಡಿದ್ವಿ, ಈಗ ಅಷ್ಟೊಂದು ನೆನಪೇನಿಲ್ಲ. ಬಟ್ ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ ನಾನು. ಆ್ಯಕ್ಚುಲಿ ಆಮೇಲೆ ವಾಯ್ಸ್ ಓವರ್ ಕೊಟ್ರಾಯ್ತು ಅಂತೇಳಿ ಜಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ. ಪಾರು ಮಮ್ಮಿಯವರು ಅವರು ಹೊಸರು ಕುಂತು ಇವಾಗ ಊಟ ಮಾಡ್ಕೊತ ಕೂತಿದ್ವಿ ನೋಡ್ರಿ. ನಿಖಿತಾನು ಇದ್ದಾಳೆ ನೋಡ್ರಿ ಫ್ರೆಂಡ್ಸ, ಕವಿತಾ ಮಮ್ಮಿಯವ್ರ ಮಗಳು.
ಏ ಮತ್ತೆ ಹೋಗ್ಬೇಡ, ಇಲ್ಲಿ ಕುಂಡ್ರಿ ಬಾ. ಮಂದತೈ, ಓ ಮಂದತೈ, ಅವನಿಗೆ ಬೆದರ್ಸ್ರಿ, ಹಿಡ್ರಿ ಹಿಡ್ರಿ ಅವನಿಗೆ. ಹಾಂ ಹಾಕ್ರಿ. ಅತ್ತಿ ಬಲ ಹಳೆ ಬಲ ನೋಡಮ್ಮ ಈಗ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಈ ಮಂದತಾಯಿ ಅವರು ನಮ್ಮ ನಾದ್ನಿನೇ ಆಗ್ಬೇಕು ನೋಡ್ರಿ. ಅವ್ರ ಮಗ ಜೋಕಾಲಿ ಆಡಕ್ಕೆ ಹೋಗಿ ಬಿದ್ದು ಎಲ್ಲ ಸೊಂಡಿ ಮಾರಿ ಹೊಡ್ಕೊಂಬಂದಿದ್ದೀನಿ ರೀ. ಒಬ್ಬರು ನೋಡೊಬ್ರು ಹುಷಾರಾಗಬೇಕಲ್ಲ, ಅದಕ್ಕಂತೇಳಿ ಸುಮ್ಮ ಅವ್ರು ನಮ್ಮ ನಾದ್ನಿನೇ ಆಗ್ಬೇಕು, ಅವನಿಗೆ ಅವ್ರ ಕಣ್ಣು ಸ್ವಲ್ಪ ಹೆದರ್ತಾನೆ ಪಿಲ್ಲು, ಹಂಗಾಗಿ ಸ್ವಲ್ಪ ಅಂಜಿಕೆ ಹಾಕ್ರಿ, ಎಲ್ಲಿ ಕೇಳಂಗಿಲ್ಲ ಅಂತ ಹೇಳಕತ್ತಿದ್ವಿ. ಯಾಕಂದ್ರೆ ಎಲ್ಲ ಮಕ್ಕಳು ಅಷ್ಟೇ ನೋಡ್ರಿ ಫ್ರೆಂಡ್ಸ. ಈಗ ಒಬ್ಬ ಬಿದ್ದು ಬಂದಾನೆ, ಇವರು ಅಲ್ಲೇ ಹೊಂಟಿದ್ರು, ಹಂಗಾಗಿ ಸ್ವಲ್ಪ ಬೆದರಿಸ್ರಿ ಅನ್ನೋಣ, ಬರೀ ಬೆದರಿಸ ಆವಾಜ್ ಕೇಳೋಣ ಪಿಲ್ಲು ಹಾಳಾಕತ್ತಿದ್ದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಸಾಯಂಕಾಲ ಆಗೋಗೈತೆ ನೋಡ್ರಿ. ರಾತ್ರಿನ ಆಯ್ತು, 8 ಗಂಟೆ ಆಗ್ತದೆ ಟೈಮ. ಸೊ ದೇವ್ರ ಮುಂದೆ ದೀಪ ಹಚ್ಚಿವ್ರಿ. ಇವತ್ತು ಗುರುವಾರ ನೋಡ್ರಿ. ರಾಯರ್ದು ಇನ್ನೂ ಒಂದು ಎರಡು ಅಧ್ಯಾಯ ಉಳ್ದಾವ್ರಿ, ಇನ್ನೊಂದು ಸ್ವಲ್ಪ ಪೇಜ್ಗಳು ಉಳ್ದಾವ. ಆಚೆ ಕಡೆ ಮನ್ಯಾಗ ಐತಿ ರಾಯರ ಚರಿತ್ರೆ ಬುಕ್ಕ ಮತ್ತು ರಾಯರಿಗೆ ಮಂತ್ರ ಏನು ಬರೀತಿ ನೋಡ್ರಿ ಅದು. ಸೊ ಇಲ್ಲೇ ತರಬೇಕಾಗಿತ್ತು, ನಾನು ಕೂಡ ತಂದಿಲ್ಲ. ಸೊ ಅಂದ್ಕೊಂಡಿದ್ದು ಬೇಡಿದ್ದು ಎಲ್ಲನೂ ರಾಯರು ನೆರವೇರ್ಸ್ಯಾರ್ರಿ ಫ್ರೆಂಡ್ಸ. ಇಲ್ಲೇ ಈಗ ಶಿಫ್ಟ್ ಆಗಕ್ಕೆ ಬಂದ್ಮ್ಯಾಗನೇ ಅದು ಪೂರ್ಣ ಮಾಡಬೇಕು, ಇದ ಮನ್ಯಾಗ ಹೊಸ ಮನ್ಯಾಗನೇ ಅದನ್ನು ಪೂರ್ಣ ಮಾಡ್ಬೇಕನ್ನೋದು ಐತಿ. ಸೊ ಹಾಗಾಗಿ ನಂಬಿದವರನ್ನು ದೇವ್ರು ಯಾವತ್ತೂ ಕೈ ಬಿಡಲ್ಲ ನೋಡ್ರಿ ಫ್ರೆಂಡ್ಸ. ನೀವು ರಾಯರನ್ನು ನಂಬ್ರಿ, ಭಕ್ತಿಯಿಂದ ನಂಬ್ರಿ. ಇನ್ಯಾರೋ ಹೇಳ್ಯಾರ ಇನ್ಯಾರೋ ಮಾಡಬೇಕು, ಸುಮ್ಮ ಮಾಡೋದೈತೆ ಅಂತೇಳಿ ಮಾಡಕ್ಕೆ ಹೋಗ್ಬೇಡ್ರಿ. ಮನಸ್ಸಿನಿಂದ ಭಕ್ತಿ ಶ್ರದ್ಧೆಯಿಂದ ನೀವು ನೆನೆಸ್ರಿ. ರಾಯರು ಇನ್ನೊಬ್ರ ಮುಖಾಂತರ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತಾರ, ನಿಮ್ಮ ಕನಸುಗಳನ್ನ ಈಡೇರಿಸ್ತಾರ. ಒಬ್ಬೊಬ್ರಿಗೆ ಲೇಟ್ ಆದರೂ ಪರವಾಗಿಲ್ಲ, ಅಂದ್ಕೊಂಡಿದ್ದೇ ಸಾಧನೆ ಆಗೋ ಥರ ರಾಯರು ನಿಮ್ಮನ್ನು ಕಾಪಾಡ್ತಾರ ಅಂತ ಹೇಳ್ಕೇಸಿ ನನ್ನ ಅನುಭವದ ಮಾತುಗಳನ್ನ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಸೊ ಮಗಳು ದೀಪ ಹಚ್ಚಾಳ ನೋಡ್ರಿ, ಸ್ನೇಹ ದೀಪ ಹಚ್ಚಾಳ. ಸೊ ಇನ್ನು ಇಲ್ಲೆಲ್ಲ ಗ್ಯಾಸ್ ಗೀಸ್ ಏನು ಮತ್ತೆ ತಂದಿಲ್ಲ, ರಿಟರ್ನ್ ಅಲ್ಲೇ ಒಯ್ದೀವಿ ರೀ. ಈ ಬಾಕ್ಸ್ ಒಯ್ದು ಕೊಡ್ಬೇಕಂತಂದೆ ಆಗಲೇ ಇಲ್ಲ ನೋಡ್ರಿ. ಇಲ್ಲೇ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಕೂಡಿದ್ದೀವಿ, ಮಾತಾಡ್ಕೊತ ಹರಟೆ ಹೊಡ್ಕೊತ ಕೂತು ಬಿಟ್ವಿ. ಹಾಗಾಗಿ ಒತ್ತನೆ ಆಗ್ಬಿಡ್ತು ನೋಡಿ ಫ್ರೆಂಡ್ಸ. ಇದು ಎಣ್ಣೆ ಮತ್ತು ಉಪ್ಪು ಕೂಡಿ ಇಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಇದನ್ನ ಕೆಳಗಡೆ ಇಡ್ತೀನಿ ರೀ ಎಣ್ಣೆ ಪಾಕಿಟ.
ಮನೆ ಕಡೆ ಹೋಗ್ಬೇಕ್ರಿ. ಯಜಮಾನ್ರು ಇಷ್ಟೊತ್ತನ ಬರ್ತೀನಿ ಬರ್ತೀನಿ ಅಂತಂದ್ರು. ಈ ಸೀರೆ ಉಟ್ಕೊಂಡ್ರೆ ಇಲ್ಲೆಲ್ಲ ನೀಲಿ ಕಲರ್ ಆಗ್ಬಿಡ್ತ್ರಿ, ಸ್ವಲ್ಪ ಕಲರ್ ಬಿಡ್ತದೆ ಇದು. ಇಷ್ಟೊತ್ತನ ಬರ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಕುಂದಿರಿ ಅಂತಂದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆದ್ರೆ ಪರವಾಗಿಲ್ಲ ಬಿಡು, ಅವರೇ ಬರ್ತೀನಿ ಅಂತ ಹೇಳಾರ ಅಂತೇಳಿ ನಾವು ನೆಗ್ಲೆಕ್ಟ್ ಮಾಡ್ಕೊಂತ ಕೂತ್ವಿ. ಇವಾಗಿದ್ರೆ ಇಲ್ಲ ನಂಗೆ ಭಾಳ ಲೇಟ್ ಆಗುತ್ತೆ, ನೀವು ನೀವು ರಿಕ್ಷಾ ಮಾಡ್ಕೊಂಡು ಮನೆಗೆ ಹೋರ್ ಅಂತಂದ್ರು. ಹಾಗಾಗಿ ಮತ್ತೆ ಮನೆಗೆ ಹೋಗ್ಬೇಕು ನೋಡ್ರಿ. ಮನೆಗೆ ಬಂದು ನೋಡ್ರಿ, ಎಗದಮ್ ಗದ್ರಸಕತ್ತದ ನೋಡ್ರಿ ಫ್ರೆಂಡ್ಸ, ಮಿಂಚಕತ್ತದ, ಗದ್ರಸಕತ್ತದ. ನಂದು ಮೊಬೈಲು ಕೂಡ ಸ್ವಲ್ಪ ಸ್ಕ್ರೀನ್ ಹೊಡ್ದಾದ್ರಿ, ಭಾಳ ದಿನ ಆಯಿತು ಬದಲಾಯಿಸ್ಬೇಕು ಅನ್ನೋದ್ರನ್ನ ಆಗಿದ್ದಿಲ್ಲ. ಆ ಕಡೆ ಈ ಕಡೆ ಸೈಡಿಗೆಲ್ಲ ಅದು ಕಾಚು ಹೊಡೆದಿತ್ತು. ಇವತ್ತಂತೂ ಸ್ವಲ್ಪ ಕೈ ಜಾರ್ತು ನೋಡ್ರಿ, ಫುಲ್ ಸ್ಕ್ರೀನ್ನನೇ ಸ್ವಲ್ಪ ಗಾಜು ಗೀಚಾಗ್ಯದ, ಕೈಗೆ ಹತ್ತಿದ್ರೆ ಕಾಚು ಕೈಯಾಗ ಸೇರ್ತಾರ ಅನ್ನೋ ಥರ ಆಗೈತಿ. ಸೊ ಇದಕ್ಕೆ ಇದರಿಂದ ಅರ್ನಿಂಗ್ ಐತಿ, ಬಟ್ ಇದಕ್ಕನೇ ಇನ್ವೆಸ್ಟ್ ಮಾಡೋಕೆ ಇದಕ್ಕನೇ ಇದು ಮಾಡೋಕೆ ಟೈಮ್ ಇಲ್ಲ. ನನಗಂತೂ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕೇನಂತೇಳಿ. ಯಜಮಾನ್ರಿಗೆ ಎಷ್ಟು ಸರಿ ಹೇಳ್ತೀನಿ, ಅವರು ಹಂಗೆ ದುರ್ಲಕ್ಷ್ಯ ಮಾಡ್ತಾರೆ. ಈಗಂತೂ ಮನೆ ಕೆಲಸ ಅದೆಲ್ಲ ಐತಿ, ಇವಾಗ ಸ್ವಲ್ಪ ಮೈಂಡ್ ಫ್ರೀ ಐತಿ. ಬಟ್ ಯಜಮಾನ್ರು ಏನೈತಿ, ಅವ್ರು ಕೆಲಸ ಮಾಡ್ತಾರಲ್ಲ, ಯಜಮಾನ್ರು ಕೆಲಸ ಮಾಡುವಂಥ ಅಂಗಡಿ ಮಾಲಕರದ್ದು ಮೊಮ್ಮಕ್ಕಳದು ಊಟಗಿರಣಿ ಅಂದ್ರೆ ಉಡ್ದಟ್ಟಿ ಕಾರ್ಯಕ್ರಮ ಐತ್ರಿ. ಈ ಕಡೆ ಭಾಷೆ ಹೆಂಗೆ ಹೆಂಗೆ ಮಾತಾಡ್ತಾರೆ ನನಗೆ ಅದು ಬಂದ್ಬಿಡುತ್ತೆ ಸಡನ್ನಾಗಿ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ ಉಟ್ಗಿರಣಿ ಅಂತಂತಂದ್ರೆ. ನಮ್ಮ ಕಡೆಗೆ ನಾವು ಉಡ್ದಟ್ಟಿ ಅಂತೀವಿ, ನಾರಿದಟ್ಟಿ ಅಂತೀವಿ. ಆ ಥರ ಮಾಡಾಕತ್ತಾರೆ ರೀ. ಮೊಮ್ಮಗ ಮೊಮ್ಮಗಳಿಗೆ, ಮೊಮ್ಮಗ ಶಾಲೋಸ್ತಾರ, ಮೊಮ್ಮಗಳಿಗೆ ಉಡ್ದಟ್ಟಿ ನಾರಿದಟ್ಟಿ ಅಂತ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ಪತ್ರಿಕಾ ಕೊಡೋಕದೆಲ್ಲ ಹಂಚಕತ್ತಾರಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಅದಾರ. 19ನೇ ತಾರೀಕಿಗೆ ಅವ್ರು ಸ್ವಲ್ಪ ಫ್ರೀ ಆಕ್ಕಾರ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅನ್ನೋಷ್ಟೊತ್ತ ನನಗೆ ಅದು ಕೈಯಾಗ ಒಂಥರ ಕಂಫರ್ಟಬಲ್ ಅನ್ಸವಲ್ತು. ಹಿಂಗತ್ತೆ ಕೈಯಾಗ ಹಿಡಿತೀವಲ್ಲ ಫೋನ, ಕೈಗೆ ಹಿಂಗೆ ಚುಚ್ಚಿದಂಗೆ ಅನ್ಸಕತ್ತೈತಿ, ಎಲ್ಲಿ ಕಾಚು ಸೇರುತ್ತನಪ್ಪ ನನಗೂ ಫೀಲ್ ಆಕತೈತಿ. ಹಂಗಾಗಿ ಸ್ವಲ್ಪ ಸಂಬಳಿಸಿ ಯೂಸ್ ಮಾಡ್ಬೇಕಾಗೈತಿ ನೋಡ್ರಿ. ಆ ಕಡೆ ಈ ಕಡೆ ಅಡ್ಡಾಡ ಮೊನರಟ್ಟೆ ಅನ್ನೋ ಥರ ಎಷ್ಟು ಕರಗಾಗಿ ಸವಿತಾ ನೀನು, ಎಷ್ಟು ಮಾರಿವಿ ಸಣ್ಣ ಕಂಡಂಗೆ ಕಾಣಕತ್ತೈತೆ ಅಂತೇಳಿ. ಸೊ ಯಜಮಾನ್ರು ನಾನೇ ಸ್ವಲ್ಪ ಮತ್ತು ನಾವು ನಮ್ಮ ಮನೆ ಸಂಬಂಧ ನಾವು ಓಡಾಡ್ಬೇಕಲ್ರಿ, ಮತ್ತು ಯಾರು ಓಡಾಡ್ತಾರೆ. ಹಾಗಾಗಿ ಎಂದು ಸ್ವಲ್ಪ ಮಾಡೋದು ಕಡಿಮೆನೇ, ಮನ್ಯಾಗ ಎಷ್ಟು ಮಾಡಿದ್ರು ಏನು ಅನ್ಸಲ್ಲ, ಹೊರಗೆ ಹೋಗಿ ಬಂದು ಮತ್ತು ಮನ್ಯಾಗೆಲ್ಲ ನೋಡಿಕೊಂಡು ಮಾಡೋದ್ರಾಗ ಸ್ವಲ್ಪ ಸುಸ್ತು ಬಂದಂಗೆ ಆಗೈತ್ರಿ. ಇನ್ನೊಂದು ಅವ್ವ ಬಂದಿದ್ಲಲ್ಲ, ಅದನ್ನು ಸ್ವಲ್ಪ ನಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯ್ತು ನೋಡ್ರಿ ಫ್ರೆಂಡ್ಸ. ಏ ಏನ ನಾಳೆಗೆ ಸಾಲಿಗೆ ಪಿಲ್ಲೆ ಕಳಿಸ್ಬೇಕಂತ ಅನ್ಕೊಂಡಿನಿ. ಈಗ ಹೋಗಪ್ಪ ಅಂದ್ರೆ ಸ್ನೇಹ ಗಳಿನ್ರಿ, ಸ್ವಲ್ಪ ಎಲ್ಲ ಅರ್ಬಿ ಅವನ್ನೆಲ್ಲ ತೆಗೆದಿಡವ, ನಾಳೆಗೆ ಪಿಲ್ಲೆನೂ ನೀನು ಅಂತೇಳಿ. ಈಗಿನ ಅಡುಗೆ ಮಾಡ್ಬೇಕು ನಾನು, ಹತ್ತಾಗೈತಿ ಟೈಮ, ಈಗ ಅಡುಗೆ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಮನ್ಯಾಗಿದ್ದು ಮಾಡೋದು ಅದೊಂದು ಬೇರೆ, ಹೊರಗೆ ಮನೆಗೆ ಬಂದು ಮಾಡ್ತೀವಲ್ಲ. ಯವ್ವ ಮಿಂಚಕತ್ತೈತ್ರಿ ಒಮ್ಮೆ ಮಳೆ ಅಂತೂ ಮಸ್ತ್ ಬರ್ತೈತಿ. ಈಗ ಮೊದಲು ಅಡುಗೆ ಮಾಡಕ್ಕೆ ನಿಂದ್ರಾನು.
ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back to my channel. ಮೊನ್ನೆ ಅವ್ವ ಎಲ್ಲರಿಗೂ ನೀರು ಕಾಸು ಕೊಡ್ತಿದ್ರಿ ದಿನ. ಇವತ್ತು ಅದು ಕೆಲಸ ನಮಗೆ ಬಿದ್ದೈತ್ರಿ. ಸ್ವಲ್ಪ ಆಟೋ ಇಟ್ಟು ಪ್ಲಾಸ್ಟಿಕ್ಕಿನ ಹಾಳೆಗಳು ಇದ್ದವು, ಜೊತೆಗೆ ಸಣ್ಣ ಪುಟ್ಟ ಕಟ್ಗೆಗಳು ಇದ್ದವು, ಅವನ್ನೆಲ್ಲನೂ ಹಾಕಿ ಇವತ್ತು ಒಲೆ ಹಚ್ಚಿ ನೋಡ್ರಿ ಫ್ರೆಂಡ್ಸ. ನೀರು ಆಲ್ರೆಡಿ ಕಾಯ್ದಾವ. ಯಜಮಾನ್ರನ್ನ ಈಗ ಕಟ್ಟಿಂಗ್ ದಂಡಿ ಎರಡು ಮಾಡ್ಸ್ಕೊಂಬಂದ್ರಿ ನೋಡ, ಕಟ್ಟಿಂಗ ಪಕ್ಕದ ದಾಡಿ
ಕಟಿಂಗ್ ದಾಡಿ ಮಾಡ್ಕೊಂಬಂದಾರಿ. ನೀರು ಕೂಡ ಕಾಯ್ದಾವು. ಮತ್ತು ಸದ್ಯ ಸ್ವಲ್ಪ ನಾಷ್ಟಕ್ಕೂ ವ್ಯವಸ್ಥೆ ಮಾಡ್ಬೇಕು. ಪಿಲ್ಲುಗೆ ಯಾಕನ ಸ್ವಲ್ಪ ಜುಲಾಬ್ ಹತ್ತೇವ್ರಿ ಫ್ರೆಂಡ್ಸ, ಅವನಿಗೆ ಲೂಸ್ ಮೋಷನ್ ಆಕತ್ತದ. ಹಂಗಾಗಿ ಅವನಿಗೆ ಇವತ್ತು ಸಾಲಿಗೆ ಕಳಿಸ್ಲಿಲ್ಲ. ಸ್ನೇಹನ ಸಾಲಿಗೆ ಕಳಿಸ್ಬೇಕು. ಸೊ ಈಗ ನಾಷ್ಟ ಗೀಷ್ಟ ಆದ್ಮೇಲೆ ಮತ್ತೆ ಪೂರ್ತಕ್ಕೆ ಏನಾದ್ರ ಸ್ವಲ್ಪ ಬುತ್ತಿ ಕಟ್ಬೇಕು ನೋಡ್ರಿ. ಮಸ್ತ್ ಕಾಯ್ದಾವ ನೀರು.
ಬಾಬಾ ಸಾಂಗ್ತಿಲ್ಲ.
ಹಾಂ.
ಟೀಚರ್.
ಒಂದೇ ನಿಮಿಷ ಇಲ್ರಿ, ಅದಿಷ್ಟು ಸುಡ್ಲಿ ನೀರು ಖಡಕ್ ಕಾಯ್ತಾವು. ನಾಲ್ಕು ನಾಲ್ಕು ಸರಿ ತೊಗೊಂಡು ಮೈ ತಕೊಂಬಿಡಣ. ಹಾಂ. ಸೊ ಈ ವಿಡಿಯೋನ ಶುರು ಮಾಡಮಂತೆ ಫ್ರೆಂಡ್ಸ. ಶುರು ಮಾಡೋಕ್ಕಿಂತ ಮುಂಚೆಕ ಯಾರೆಲ್ಲ ಹೊಸಬ್ರು ಅದಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ನೀರದೆಲ್ಲ ಕಾಯಿಲಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮೂಲಕ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ನಾನು ಮತ್ತೆ ಸಿಗ್ತೀನಿ ನೋಡಿರಿ. ಸದ್ಯಕ್ಕೆ ನಾಷ್ಟ ಮಾಡೀನಿ ರೀ. ನಾಷ್ಟಕ್ಕೆ ಏನು ಮಾಡೀನಿ ಅಂತಂದ್ರೆ ಸುಸ್ಲ ಮಾಡಿದ್ದೆ. ಸ್ವಲ್ಪ ಮಾಡಿದ್ದೀನಿ ರೀ, ಭಾಳನು ಮಾಡಿದ್ದಿಲ್ಲ. ಯಜಮಾನ್ರು ನಾಷ್ಟ ಮಾಡಿ ಚಹಾ ಕುಡ್ದು ಹೋದ್ರಿ. ಸ್ನೇಹಂದು ಆಯಿತು, ಈ ಜಳಕ ಮಾಡಕತ್ತಾಳ. ಸೊ ಪಿಲ್ಲು ಏನೈತ್ರಿ ಈಗಿನ ಸುಸ್ಲ ತಿನ್ನತ್ತ ನೋಡ್ರಿ. ಎಷ್ಟೋ ತಾತ ಈಗ ಅದನ್ನ ಇಷ್ಟು ಕೊಟ್ಟು ಉಪ್ಪಿಟ್ಟು ಮಾಡ್ತಂದ್ರೆ ನಾ ಯಾಕಂದ ಮಗ ಇದನ್ನ ಮಾಡಂತಂದ. ಸೊ ಅದಕ್ಕಂತೇಳಿ ಮತ್ತು ಅವ್ನ ಸಂಬಂಧ ಸುಸ್ಲ ಮಾಡಿ ನೋಡ್ರಿ ಫ್ರೆಂಡ್ಸ. ಈಗ ಮೊನ್ನೆ ಸುಟ್ಟು ಕೇಳಕತ್ತಿದ್ ನಾವ, ನೀ ಹಂಗೆ ಮಾಡಿದೆ ಅಂದ್ರೆ ಮತ್ತೆ ಮಸ್ತಾಗೆ ಏಟ್ ತಿಂತೀನಿ ನೀನು. ಶಿಸ್ತಾಗ ಕುಂತು ತಿಂತಿದೇನು ಇಲ್ಲಪ್ಪ? ಆ ಪಿಲ್ಲು ಕುಂದ್ರ ನೆಟ್ಗ, ಹಂಗೆ ಮಾಡಬೇಡ. ಹಾಂ, ತಳಗ ಹೋಕಟ್ಟು ಮ್ಯಾಗ ಹೋಕಟ್ಟು ಗಾಡಿ ಕೊರಿ, ಮತ್ತು ಅದನ್ನ ತೊಗೊಂಡು ಬಾಯಾಗ ಇಟ್ಕೋ. ಹೊಲಸದಲ್ಲಿ ಅದು ಹಂಗೆ ಮಾಡಿ ಜುಲಾಬ್ ಆಗುತ್ತಿಲ್ಲ, ಜುಲಾಬ್ ಹಾಕೋತಾವಿಲ್ಲ ಈಗ. ಮತ್ತೆ ಎದ್ರ ಕೇಳ್ಬೇಕು ಒಂದು ಮಾತೀಗ. ಕೇಳ್ತೇನಿಲ್ಲ? ಕೇಳ್ತಿದೇನಿಲ್ಲ? ಓಯ್, ಈ ಹೇಳೋದು ಕೇಳ್ತೇ ತಿಳಿದ್ ಮಾಡ್ತಿ ಏನು? ಪಟ್ ಪಟ್ ಹೇಳ್ಬೇಕು. ಹೇಳೋದು ಕೇಳ್ತೇ ತಿಳಿದ್ ಮಾಡ್ತೆ. ಅವನಿಗೆ ತಿಳಿದಿಲ್ರಿ ಅದರ ಅರ್ಥ. ಸೊ ಪರವಾಗಿಲ್ಲ, ಇರಲಿ. ಮೊದಲು ತಿನ್ನು, ಪಟ ಪಟ ತಿಂದು ನೀರು ಕುಡಿಯಪ್ಪ ಏನ. ಸೊ ಹಂಗೆ ಫ್ರೆಂಡ್ಸ, ಇಲ್ಲೆಲ್ಲ ನೋಡ್ರಿ ಅರ್ಬಿ ಡಿಗಾರ್ ಹೆಂಗೆ ಕೊಟ್ಟೆವು ಅಂತೇಳಿ. ಎಲ್ಲನೂ ಹೆಂಗೆ ಅಷ್ಟು ಸಜ್ಜು ಮಾಡಬೇಕು, ಪ್ಯಾಕ್ ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತ್ರಿ. ಎಲ್ಲ ಫಂಕ್ಷನ್ ಆದ್ಮ್ಯಾಗ ಸೊ ಒಂದು 2-3 ದಿನ ಆರಾಮ್ ರೆಸ್ಟ್ ಮಾಡಬೇಕು, ಆಮೇಲೆಲ್ಲ ಸ್ವಲ್ಪ ಫ್ರೆಶ್ ಆಗಿ ಎಲ್ಲ ಶಿಫ್ಟಿಂಗ್ ಕೆಲಸ ಮಾಡ್ಕೋಬೇಕಂತ ಕೇಸ್ ಅಂದ್ಕೊಂಡಿದ್ದೆ. ಆಮೇಲೆ ಏನಾಗ್ಬಿಡ್ತಪ್ಪ ಅಂದ್ರೆ ಸೊ ಎಲ್ಲರೂ ಬೀಗರದು ಎಲ್ಲರೂ ಇದ್ದರು. ಅವಾಗ ಒಂದು ಸ್ವಲ್ಪ ನಮ್ಗೆ ಹೆಂಗಾಗ್ತದೆ ಹೇಳ್ರಿ, ಅಡ್ಜಸ್ಟ್ ಆಗಲ್ಲ.
ಮತ್ತೆಲ್ಲರೂ ಇದ್ದಾಗ ಅದೊಂಥರ ಖುಷಿನೇ ಬೇರೆ ಇತ್ತು. ಅವಾಗ ಏನು ನಮ್ಮ ಸುಸ್ತು ಅನ್ನೋದಾಗ ಗೊತ್ತಾಗಿದ್ದಿಲ್ಲ. ಸೊ ಎಲ್ಲರೂ ಹೋದ್ಮ್ಯಾಗ ಭಾಳ ಬೇಜಾರು ಮತ್ತು ಭಾಳ ಒಂಥರ ಸೊಗಸೇ ಇಲ್ಲಾರ್ದಂಗೆ ಆಕತ್ಬಿಟ್ಟೈತಿ. ಆರಾಮ್ಸೆ ಮನ್ಯಾಗ ಸ್ವಲ್ಪ ರೆಸ್ಟ್ ಮಾಡಬೇಕಪ್ಪ ಅಂತಂದ್ರೂ ಈಗ ಫಂಕ್ಷನ್ ಅದಾವ್ರಿ, ದಿನ ಒಂದೊಂದು ಫಂಕ್ಷನ್ ಅದಾವ ಅಲ್ಲಿ. ಮನೆ ಓಪ್ಲಿಂಗ್ ರೀ, ನಾವೇನು ಇವಾಗ ಹೊಸ ಮನೆ ಕಟ್ಸೀವಲ್ಲ ಅಲ್ಲಿನೂ ಕೂಡ ಈಗ 24 ಫ್ಲಾಟ್ಗಳು ಅದಾವ ನೋಡ್ರಿ. ದಿನ ಪ್ರತಿದಿನ ಒಬ್ರದ್ದು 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 ಓಪ್ಲಿಂಗ್ ಐತೆ ಐತಿ. ಇವತ್ತೂ ಕೂಡ ಒಬ್ರದ್ದು ಓಪ್ಲಿಂಗ್ ಐತಿ. ಹೋಗೋದು ಬಿಡೋದು ಅದೇ ಇದ್ರೊಳಗೆ ಕೂತೀನಿ ಸದ್ಯಕ್ಕೆ. ಯಾಕಂದ್ರೆ ಮನ್ಯಾಗನೇ ಸ್ವಲ್ಪ ಕೆಲಸ ಮಾಡಿ ಆರಾಮ್ ನಿದ್ದೆ ಮಾಡಿದ್ರೆ ಅದೊಂಥರ ಫ್ರೆಶ್ ಬೇರೆ ಇರ್ತೈತಿ. ಕೆಲಸ ಮಾಡಿಕೊಂಡು ಮತ್ತು ಅಲ್ಲೇ ಹೋಗಿ ಅಲ್ಲಿ ಊಟ ಗೀಟ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಬರ್ಬೇಕನ್ನೋಷ್ಟೊತ್ತಿಗೆ ಒತ್ತ ಮುಣಿಗಿ ಬಿಡ್ತೈತಿ. ಈ ಕಡೆ ಆ ಕಡೆ ಆದಂಗಾಗಿ ಒಂಥರ ವೈನಿನ ಅನ್ಸವಲ್ತು. ಬಡ ಬಡ ಶಿಫ್ಟಿಂಗ್ ಕೆಲಸ ಮುಗಿಸ್ಕೊಂಡು ಆ ಕಡೆನೂ ಹೋದ್ರಾಯ್ತು ಅಂತೇಳಿ. ಇವತ್ತೇನು ಗೊತ್ತಿಲ್ಲ ರೀ, ಯಜಮಾನ್ರು ಹೋಗ್ತೀನಿ ಅಂತ ಹೇಳ್ಯಾರ. ಸೊ ನೋಡಮ್ಮ, ಆದ್ರೆ ನಾನು ಹೋಗ್ತೀನಿ, ಇಲ್ಲಿಕಂದ್ರೆ ಇಲ್ಲ. ಇವತ್ತು ಮನೆ ಕೆಲಸ ಅಷ್ಟು ಇಷ್ಟು ಮಾಡ್ಕೋಬೇಕಂತ ಅನ್ಕೊಂಡಿನಿ. ಈಗ ನಾಷ್ಟ ಮಾಡೀನಿ ರೀ, ಇನ್ನೂ ಟ್ಯಾಬ್ಲೆಟ್ ತೊಗೋಬೇಕು. ಟ್ಯಾಬ್ಲೆಟ್ ತೊಗೊಂಡ್ರೆ ನಿದ್ದೆ ಬಂದುಬಿಡ್ತೈತಿ. ಆ ನಿದ್ದೆ ಬಂದ್ರೂ ಮನೆ ಕೆಲಸ ಇಟ್ಟು ಮುಕ್ಕೊಳಕ್ಕಾಗಲ್ಲ ಅಂತೇಳಿ ಅದು ನನಗೆ ಕಂಟ್ರೋಲ್ ಮಾಡಿ ಕೆಲಸ ಮಾಡ್ಕೋತ ಕೂತ್ನಿ ಅಂದ್ರೆ ಈ ಕಡೆ ನಿದ್ದಿನೂ ಆಗಲ್ಲ, ಈ ಕಡೆ ಕೆಲಸನೂ ಆಗಲ್ಲ, ಫುಲ್ ಸುಸ್ತದಂಗೆ ಅಂತ ಅನಿಸ್ಬಿಡ್ತೈತ್ರಿ. ಕಾರ್ಯಕ್ರಮ ಆದ್ಮ್ಯಾಗ ಸ್ವಲ್ಪ ಈ ಥರ ಸೊಗಸಿಲ್ಲಾರ್ದಂಗೆ ಎಲ್ಲರಿಗೆ ಆಗೇ ಆಗ್ತೈತಿ. ಆದ್ರೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ನೋಡ್ರಿ. ಈಗ ಮಸ್ತಾಗಿ ಒಂದು 2 ದಿನ ನಿದ್ದೆ ಮಾಡಿದ್ರೆ ನನಗೆ ಸ್ವಲ್ಪ ಫ್ರೆಶ್ ಅಂತ ಅನಿಸ್ತೈತಿ. ಯಾವುದೇ ಆಗಲಕ್ಕ ಮೊದಲು ನನಗೆ ಸ್ವಲ್ಪ ತಲೆನೋವು, ವಿಪರೀತ ಟೆನ್ಷನು ಏನರ ಆತಂದ್ರೆ ಎಲ್ಲ ಕೆಲಸ ಬದಿಗಿಟ್ಟು ಮುಕ್ಕೊಂಬಿಡ್ತೀನಿ ನಾನು. ಒಂದು ತಾಸರ ಮುಕ್ಕೊಂಡು ಎದ್ನಂದ್ರೆ ಒಂದು ಸ್ವಲ್ಪ ನನಗೆ ಫ್ರೆಶ್ ಫೀಲ್ ಬರಂಗೆ ಅಂತ ಅನಿಸ್ತೈತಿ. ನೋಡಮಂತ ಕೆಲ್ಸಗಳು ಸ್ಲೋ ಆಗಿ ನಡ್ದಾವ. ಈಗಂತೂ ಮೊದ್ಲಿನ್ಕಿನ್ನ ಸ್ಲೋ ಆಗಿಬಿಟ್ಟಿನಿ. ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ನೀಟಾಗಿಯೇ ಪರ್ಫೆಕ್ಟಾಗಿಯೇ ಕೆಲಸ ಮಾಡ್ತೀನಿ ನಾನು. ನೋಡಮ್ಮ ಅಂತ ಹಾಗೆ ಕಂಟಿನ್ಯೂ ಆಗಿ ವಿಡಿಯೋನ ಪ್ಲೀಸ್ ನೋಡ್ತಾ ಇರ್ರಿ. ಒಮ್ಮೆಲೆ ನಾನು ರಾತ್ರಿನ ಲಾಗ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ಟೈಮ್ 9:30 ಆಗೋಗೈತಿ. ಅಡುಗೆ ಮಾಡತ್ತೀನಿ, ಯಜಮಾನ್ರು ಕೂಡ ಬರ್ತೀನಿ ಅಂತ ಹೇಳ್ಯಾರ. ಸೊ ಅದಕ್ಕಂತೇಳಿ ಎಸಿನಾಗೈತ್ರಿ. ಈಗ ಮೊದ್ಲಿನಂಗೆ ಇಲ್ಲಿ ರುಟೀನ ಆಗಿಲ್ಲೇ ಆಗಿತ್ತು, ಎಲ್ಲ ಗದ್ದಲ್ದಾಗ ಗದ್ದಲ್ದಾಗ ಅನ್ನಂಗೆ ಆಗಿತ್ತು. ಸೊ ಹಾಗಾಗಿ ಈಗ ಮತ್ತು ಚಂತನ ಸ್ವಲ್ಪ ಮಕ್ಕೊಂಡಿನಿ ರೀ ನಾನು. ಸ್ವಲ್ಪ ಎಷ್ಟಕ್ಕೊಂದು ಬಾಂಡೆ ಇದ್ದು ಒಗ್ಯಾಣಿದ್ದು ಅದನ್ನೆಲ್ಲ ತಿಕ್ಕೊಂಡಿನಿ. ಮತ್ತು ಇವಾಗ ಏನೈತೆ ನೋಡ್ರಿ, ಅನ್ನ ಮಾಡೀನಿ ಫ್ರೆಂಡ್ಸ್. ರೇಷನ್ ಅಕ್ಕಿ ಅನ್ನ ಚಲೋ ಅಕ್ಕಿ ಆ ಕಡೆ ಒಯ್ದಿಟ್ಟಿನಿ ಒಂದು ಸ್ವಲ್ಪ ಇದ್ದು, ಮತ್ತು ಆ ಕಡೆ ಅಡುಗೆಗೆ ಅದು ಬೇಕಾಗ್ತಾವ ಅಂತೇಳಿ ಅಲ್ಲೆರಡು ಬಂಡೆ ಇಲ್ಲೆರಡು ಬಂಡೆ ಆದಂಗೆ ಆಗ್ಯಾವ್ರಿ ಫ್ರೆಂಡ್ಸ್. ಹಂಗಾಗಿ ಇವತ್ತೇನೈತಿ ಈಗ ರೇಷನ್ ಅಕ್ಕಿ ಅನ್ನ ಮಾಡೀನಿ, ಅನ್ನ ಆಗೈತೆ ನೋಡ್ರಿ. ಹಿಟ್ಟು ನಾದಿಟ್ಟಿದ್ನೆ, ಮತ್ತು ಆಮೇಲೆ ಶೇಂಗಾ ಸಾರು ಮಾಡೀನಿ. ಈಗ ಚಪಾತಿ ಮಾಡಿ ಸ್ವಲ್ಪ ಟಮಾಟೆ ಅದಾವ ರೀ, ಕಗ್ಗು ಟಮಾಟಿ, ಹಸಿ ಟಮಾಟಿ ಹುರಿದು ಟಮಾಟಿ ಚಟ್ನಿ ಮಾಡಿದ್ರೆ ಆಯಿತು ಅಂತೇಳಿ. ಹಾಗೆ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ, ಶೇರ, ಕಮೆಂಟ ಎಲ್ಲನೂ ಕೂಡ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಭಾಳ ಅವಶ್ಯಕತೆ ಐತಿ.